ನಮಸ್ಕಾರ ರೈತ ಬಾಂಧವರೇ, ಈಗ ಒಂದು ಇಮರ್ಜೆನ್ಸಿ ವಿಡಿಯೋ ಹಾಕಬೇಕಾಗುತ್ತೆ. ಯಾಕಂದ್ರೆ ಈಗ ವಾತಾವರಣದಾಗ ಬದಲಾವಣೆ ಆಗೈತಿ ಮತ್ತು ಈ ಬದಲಾವಣೆಯಲ್ಲಿ ಇದು ಎಷ್ಟು ದಿನ ಇರೋದೈತಿ, ಏನಾಗೋದೈತಿ, ಹಂಗೆ ಈ ಕ್ಲೈಮೇಟ್ ಇತ್ತಂದ್ರೆ ಯಾವ ಸ್ಟೇಜ್ ನಮ್ಮ ಈಗ ನಡ್ದಾವು, ಏನು ಮಾಡ್ಕೋಬೇಕು, ಯಾವ ಸ್ಪ್ರೇ ಹೊಡಿಬೇಕು, ಏನು ಕಾಳಜಿ ತಗೋಬೇಕು, ಯಾವ ಗೊಬ್ಬರ ಕೊಡಬೇಕು, ಏನು ಕೊಡಬೇಕು, ಏನು ಕೊಡಬಾರ್ದು, ಇದನ್ನೆಲ್ಲ ನಾ ಈ ವಿಡಿಯೋದಾಗ ನಾವು ತಿಳ್ಕೊಳ್ಳೋರ್ದೀವಿ. ಅದಕ್ಕೆ ಸ್ಕಿಪ್ ಮಾಡಲ್ದ ಕಡಿ ತನಕ ನೋಡ್ರಿ. ಈಗ ನಮ್ದು ಏನೈತಿ, Drakshiguru grapes consultancy online service ಈಗೇನು ಚಾಲೂ ಐತಿ. ಅದ್ರಾಗನ್ಕ ನಾವು ಚಾರ್ಟ್ದಾಗ ಈ ಕ್ಲೈಮೇಟ ಇದೇನೈತಿ ಮಾಡ್ಬಾರ್ದ, ಇದನ್ನೆಲ್ಲ ಮುಂದಿಂದೆಲ್ಲ ಒಂದಿಟ್ಟು ಡಾಟಾ ತೊಗೊಂಡನ ನಾವು ಚಾರ್ಟ್ ಕಳಿಸ್ತಿರ್ತೀವಿ. ಅದಕ್ಕೆ ಹೆಚ್ಚಿಗೆ ಏನು ಬದಲಾವಣೆ ಮಾಡಕ್ಕೆ ಹತ್ತಂಗಿಲ್ಲ. ಆದರೆ ಈಗ ಎಲ್ಲರಿಗೂ ಓವರ್ ಆಲ್ ಎಲ್ಲ ಎಲ್ಲರಿಗೂ ಏನೈತಿ, ಯಾರು ನಮ್ಮ ಮೆಂಬರ್ ಇಲ್ಲ, ಯಾರು ನಮ್ಮ ಯೂಟ್ಯೂಬ್ ಚಾನಲ್ದಾಗಿನ ವಿಡಿಯೋ ನೋಡ್ತಾರೋ ಅವ್ರಿಗಾಗಿ ಅಂತಂದು ಒಂದು ಎಲ್ಲರಿಗೂ ಅಂತಂದು ಇದು ಮೆಸೇಜು ಇದು ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಈ ಥರ ಏನು ಮಾಡೋದೈತಿ, ಈಗ ಇದು ಮಾಡ ಮತ್ತು ಮಳೆ, ಈಗ ಕೆಲವೊಂದು ಏರಿಯಾದಾಗ ಮಳೆ ನಿನ್ನ ಸಂಜೆಗೆ ಆಗ್ಯಾವು, ಕೆಲವೊಂದು ಏರಿಯಾದಾಗ ಆಗಿಲ್ಲ, ಒಂದೊಂದು ಏರಿಯಾದಾಗ ಒಂದಿಟ್ಟು ನೀರು ಹರಿದಾಡುವಂಗೆ ಮಳೆಯನ್ನು ಆಗ್ಯಾವು. ಅದಕ್ಕಾಗಿ ಈಗ ಈ ಸಿಚುವೇಶನ್ದಾಗ ಬೇರೆ ಬೇರೆ ಸ್ಟೇಜಾಗ ಪೊಂಗ ಸ್ಟೇಜ್ ಹಿಡ್ದು ಚಾಟ್ನಿ ಹಿಡ್ಕೊಂಡು ತೀರಾ ಫ್ಲವರಿಂಗ್ ಸ್ಟೇಜ್ ಸ್ಟಾರ್ಟ್ ಆಗಿದ್ದೈತಿ ಯಾರ್ದ, ಆ ಸ್ಟೇಜ್ ತನಕ ಎಲ್ಲ ಪಡ್ಕೊಳ್ಳೋದಾವು. ಈ ಎಲ್ಲ ಪಡ್ಕೊಳ್ಳೊಳಗೆ ನಮಗೇನು ಈಗೇನು ಸದಾ ಈ ಕ್ಲೈಮೇಟ್ದಾಗ ಕಾಳಜಿ ತಗೋಬೇಕು, ಈಗ ಏನು ಮಾಡ್ಕೋಬೇಕು ಅಂದ್ರೆ ನಮಗೆ ಈಗ ಸದ್ಯ ಫಸ್ಟ್ ಒಂದೊಂದು ಸ್ಟೇಜ್ನ ಹೇಳ್ಕೊತ ಹೋಗ್ತಾನು, ಆ ಪ್ರಕಾರ ಏನೈತಿ ನೀವು ಕೇಳ್ಕೊತ ಹೋಗ್ರಿ. ಈಗ ಏನೈತಿ, ಫಸ್ಟ್ ಚಿಗಾಕತ್ತಿದ್ದ ಸ್ಟೇಜ್ ಅಂದ್ರೆ ಈಗ ಏನೈತಿ ಮುಗುಳ್ದಾಗ ಅದಾವು ತೀರಾ ಅಗದಿ ಈಗ ಆರು ಏಳು ಎಂಟನೇ ದಿವಸ ಚಾಲೂ ಐತಿ. ಅಲ್ಲಿಂದ ಪೊಂಗ ಸ್ಟೇಜ್ ಒಂದಿಟ್ಟು ಕ್ಲಿಯರ್ ಗೊನಿ ಕಾನ್ಸಕ್ಕೆ ಚಾಲು ಆಕಾವು ಹದಿನಾಲ್ಕು ಹದಿನೈದು ದಿವಸ ತನಕ. ಈ ಸ್ಟೇಜ್ದಾಗಿನ ರೈತರಿಗೆ ಏನು ಮಾಡೋದೈತಿ, ಈ ಥರ ಏನು ಮಳೆ ಆತು, ಸಾಯಂಕಾಲ ಮಳೆ ಆತಂತ ತಿಳ್ಕೊರಿ. ಸಾಯಂಕಾಲ ಮಳೆ ಆತಂದ್ರೆ ಈಗ ಏನೈತಿ, ಸಾಯಂಕಾಲ ಆಗಲಿ ಹಗಲಿ ಆಗಲಿ ಯಾವಾಗ ಬೇಕಾದಾಗ ಮಳೆ ಆಗಲಿ, ಈ ಥರ ಏನೈತಿ ನಮ್ಗೆ ಮಳೆ ನಿಂತಿದ ನಂತರ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡನ್ನು ನಮ್ಗೆ ಆದ ತಕ್ಷಣ ನಿಂತೈತಿ. ಇನ್ನು ಮುಂದೆ ಮಳೆ ಬರಂಗಿಲ್ಲ ಈ ಥರ ನಾವು ಶುವರ್ ಕನ್ಫರ್ಮ್ ಇತ್ತರನ ಆ ಸ್ಪ್ರೇ ಮಾಡೋದೈತಿ. ಮ್ಯಾಗಿಂದ ಮಳೆ ಹನಿ ಚಾಲು ಇತ್ತಂದ್ರೆ ಈ ಸ್ಪ್ರೇ ಮಾಡೋದಿಲ್ಲ. ಯಾವುದೋ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ತಗೋರಿ ನೀವು, ಎಮ್ಮ ಜೆಡ್ಡ ಆದ್ರೆ ಆ್ಯಂಟ್ರಾಕಾಲ, ಕುಮಾನಿಲ್ಲ, ಬ್ಲೂ ಕಾಪರ್, ಕೋಸೈಡ್, ಇದು ಯಾವುದೋ ಒಂದು ನಡೀತೈತಿ ಅದ್ರಾಗ. ಇದು ಯಾವುದೋ ಒಂದು ಇದ್ರಾಗಿಂದ ಯಾವುದೋ ಒಂದು ಸ್ಪ್ರೇ ತೊಗೊಳೋದೈತಿ. ಕೋಸೈಡ ತೊಗೊಂಡ್ರೆ ಒಂದರಿಂದ ಒಂದೂವರೆ ಗ್ರಾಮ್ದಾಗ ತೊಗೊಳ್ದೈತಿ. ಇಲ್ಕಾರ ಉಳ್ಕಿದ್ದು ಯಾವ ಕಾಂಟ್ಯಾಕ್ಟ್ ಫಂಗಿಸೈಡ್ ತೊಗೋರಿ, ಬ್ಲೂ ಕಾಪರ್ ಇರಲಿ, ಎಮ್ ಜೆಡ್, ಆಂಟ್ರಾಕಾಲ್ ಯಾವುದೂ ಇರಲಿ, ಎರಡು ಗ್ರಾಮ್ ಪರ್ ಲೀಟರ್ ನೀರಿಗೆ ಹಾಕಿ ಎರಡರಿಂದ ಎರಡೂವರೆ ಭಾಳ ಆದ್ರೆ ಎರಡೂವರೆಗಿಂತ ಮ್ಯಾಗ ಹೋಗೋದಿಲ್ಲ. ಇನ್ನು ಮಳೆ ಐತಿ, ಇಬ್ಬನಿ ಐತಿ, ನೀರು ಅದಾವು ಪಡ್ದಾಗ ಆತಂದ ನಾಲ್ಕು ಗ್ರಾಮ್ ಐದು ಗ್ರಾಮ್ ಅಂಥದ್ದೇನೂ ಮಾಡಕ್ಕೆ ಹೋಗೋದಿಲ್ಲ ನಮ್ಗೆ. ಆ ಥರ ಏನೈತಿ ಒಂದಿಟ್ಟು ಸೈಡ್ ಎಫೆಕ್ಟನ್ನು ಅದಾವು, ನಮ್ಮ ಎಲೆ ಒಳಗೆ ಹಳದಿನೂ ಬಂದು ಬರ್ಬೋದು. ಅದರಿಂದ ಒಂದಿಟ್ಟು ಮ್ಯಾಂಗನೀಸ್ ಕಡಿಮೆ ಆಗಿ ಹೋಗ್ತೈತಿ ಗಿಡದಾಗಿಂದ. ಈ ಪ್ರಕಾರ ಏನೈತಿ ಮಾಡೋದಿಲ್ಲ ನಾವು. ಎರಡರಿಂದ ಭಾಳ ಆದ್ರೆ ಎರಡೂವರೆ ಗ್ರಾಮ್ ಮ್ಯಾಗ ಹೋಗೋದಿಲ್ಲ. ಆಯ್ತು, ಇಲ್ಲಿ ಸಿಸ್ಟಮಿಕ್ ಔಷಧಿ ಯಾಕೆ ಕೊಡೋದಿಲ್ಲ ಅದನ್ನು ಒಂದು ವಿಡಿಯೋ ಹಾಕಿದ್ದನ್ನು ನಿಮ್ಗೆ ಈಗ ಆಲ್ರೆಡಿ. ಸಿಸ್ಟಮಿಕ್ ಫಂಗಿಸೈಡ್ ಯಾವಾಗ ಸ್ಪ್ರೇ ಮಾಡಬೇಕು, ಕಾಂಟ್ಯಾಕ್ಟ್ ಫಂಗಿಸೈಡ್ ಯಾವಾಗ ಸ್ಪ್ರೇ ಮಾಡಬೇಕು, ಅದ್ರ ಹಿಂದೆ ನಾ ವಿಡಿಯೋ ಒಂದು ಹಾಕಿದ್ದನು. ಅದ್ರ ಬಗ್ಗೆ ಏನ್ರಿ ತಿಳ್ಕೊಳ್ದು ಆತ ಸಿಸ್ಟಮಿಕ್ ಫಂಗಿಸೈಡ್ ಬಗ್ಗೆ ಅಂತಂದ್ರೆ ನೀವು ಅದನ್ನು ಹೋಗಿ ನೋಡ್ಬೋದು. ಈ ಸಿಸ್ಟಮಿಕ್ ಫಂಗಿಸೈಡ್ ಅಂದ್ರೆ ನಾವು ಆಕ್ರೋಬ್ಯಾಟ ಇರಲಿ, ಕರ್ಜೆಟ್ ಇರಲಿ, ಮೆಲೋಡಿ ಇರಲಿ, ಪ್ರೊಫೈಲ್ ಇರಲಿ, ಯಾವುದೂ ಇರಲಿ, ಅದ್ರ ಬಗ್ಗೆ ಏನೈತಿ ನೀವು ತಿಳ್ಕೊಳ್ಳೋರು ಇದ್ರಂದ್ರೆ ಹಿಂದಿನ ನಮ್ಮ ವಿಡಿಯೋ ನೀವು ನೋಡ್ರಿ, ಗೊತ್ತಾಕೈತಿ. ಆದ ನಂತರ ಈಗ ಏನೈತಿ, ವಾನ್ಸ್ ತೆಗಿಸೋ ಸ್ಟೇಜ್ದಾಗ ನಿಮ್ದು ವಾನ್ಸ್ ತೆಗಿಯಾಕ ಚಾಲು ಐತಿ, ಮತ್ತು ವಾನ್ಸ್ ತೆಗಿಯೋದು ಇವತ್ತು ಅರ್ಧ ಆಗೈತಿ, ನಾಳೆ ಅರ್ಧ ಆಗೈತಿ. ನೀವು ವಾನ್ಸ್ ತೆಗಿಯೋದು ಒಂದು ದಿವಸದಾಗ ಮುಗ್ದಿದ್ರೆ ಅಷ್ಟು ಪಡಕ್ಕೆ ಎಲ್ಲ ಕಡೆ ಏನೈತಿ ಒಂದು ಕೋಸಾಡ್ ಸ್ಪ್ರೇ ನೂರಕ್ಕೆ ದೀಡ್ನೂರು ಗ್ರಾಮ್ ಹಾಕಿ ಒಂದು ಕೋಸಾಡ ಮತ್ತು ಒಂದು ಆ್ಯಂಟಿಬಯೋಟಿಕ್ ಅಂದ್ರೆ ಏನೈತಿ, ಆ್ಯಂಟಿಬಯೋಟಿಕ್ ಅಂದ್ರೆ ಯಾವ್ದು, ವ್ಯಾಲಿಡಮೈಸಿನ್, ಕಾಸುಬಿ ಕಾಸುಗಮೈಸಿನ್, ಆದ್ರೆ ಸ್ಟೆಪ್ಟೋಸೈಕ್ಲಿನ್. ಸ್ಟೆಪ್ಟೋಸೈಕ್ಲಿನ್ಗಿಂತ ನನಗೇನು ಅನಿಸ್ತೈತಿ, ನೀವು ವ್ಯಾಲಿಡಮೈಸಿನ್ ಇಲ್ಕರ ಕಾಸುಗಮೈಸಿನ್, ವ್ಯಾಲಿಡ ಇಲ್ಕರ ಧಾನುಕಾದ ಕಾಸುಬಿ ಬರ್ತೈತಿ. ಯಾವುದೋ ಒಂದು ಒಂದು ಎಮ್ ಎಲ್ ಪರ್ ಲೀಟರ್ದಂಗೆ ಹಾಕ್ಕೊಂಡು ನೀವು ಕೋಸಾಡ ದೀಡ್ ಗ್ರಾಮ್ದಂಗೆ ಲೀಟ್ರಿಗೆ ಹಾಕ್ಕೊಂಡು ನೀವು ಒಂದು ಸ್ಪ್ರೇ ವಾಸ್ ಮುಗ್ದು ಮುಗಿದ ತಕ್ಷಣ ಅಲ್ಲಿ ನಜ್ಜಾಗಬಾರ್ದಂದ ಒಂದು ಸ್ಪ್ರೇ ಕೊಡೋದೈತಿ ಇದು. ಯಾಕಂದ್ರೆ ಈಗ ತನಕ ಮಳೆ ವಾತಾವರಣ ಐತಿ, ಮಳೆ ವಾತಾವರಣದಾಗ ಏನಾಕೈತಿ, ಜಂತಮೋನ್ಸ್ ಕರ್ಪ, ಆಂಥ್ರಾಕ್ನೋಸ್ ಕರ್ಪ, ಇವು ಎಲ್ಲ ಟೈಪ್ದು ಕರ್ಪ ಏನೈತಿ, ಕರ್ಪಾನು ಅಲ್ಲಿ ನೀವು ಎಲ್ಲಿ ಗಾಯ ಆಗಿರ್ತೈತಿ, ನಾವು ವಾನ್ಸ್ ತೆಗ್ದಿರ್ತೀವಿ ಅಲ್ಲಿ ಅಲ್ಲಿ ಕರ್ಪ ಬರೋ ಸಾಧ್ಯತೆ ಇರ್ತೈತಿ. ನೀವು ಏನೈತಿ ಕೋಸಾಡ್ ಜೊತೆ ಒಂದು ಆ್ಯಂಟಿಬಯೋಟಿಕ್ ಹಾಕ್ಕೊಂಡು ಇದನ್ನು ಸ್ಪ್ರೇ ನಿಮ್ಗೆ ವಾನ್ಸ್ ತೆಗಿ ಆದ ನಂತರ ಕೊಟ್ಟು ಬಿಡೋದೈತಿ. ಮಳೆ ಇರಲಿ ಬಿಡಲಿ ಕೊಟ್ಟು ಬಿಡೋದೈತಿ ಇದು. ಈಗ ಅರ್ಧ ವಾನ್ಸ್ ಆಗೈತಿ, ಅರ್ಧ ನಾಳೆ ಆಕೈತಿ. ಇವತ್ತೆಷ್ಟು ವಾನ್ಸ್ ಆಗೈತಿ ಅಷ್ಟಕ್ಕೆ ನೀವು ಇವತ್ತೆಷ್ಟು ಕೆಲಸ ತಕ್ಕೊಂಡಿರಿ ಅಷ್ಟಕ್ಕೆ ಯಾಕೆ ಆಗ್ಬಾರ್ದು, ಖರೆ ಕೊಸಾಡ್ ಸ್ಪ್ರೇ ಕೊಡ್ರಿ ನೀವು. ಈ ಪ ಇದ್ರಾಗ ಏನು ಮಾಡೋದೈತಿ, ಆ್ಯಂಟಿಬಯೋಟಿಕ್ ಏನು ನೀವು ಕೊಡ್ತಿರ್ತೀರಿ, ವ್ಯಾಲಿಡಮೈಸಿನ್ ಇಲ್ಕರ ಕಸುಗಮೈಸಿನ್, ಅದ್ರಾಗ ಏನು ಮಾಡೋದೈತಿ, ಇವತ್ತು ಅರ್ಧ ಪಡಕ್ ಕೊಟ್ಟಿದ್ರೆ ನಾಳಿನ ಕಾಪರ್ ನೀವು ಎಲ್ಲ ಪಡಕ್ ಕೊಟ್ರೆ ನಡಿತೈತಿ, ಖರೆ ಎಲ್ಲ ಪಡಕ್ ನೀವು ಆ್ಯಂಟಿಬಯೋಟಿಕ್ ಕೊಟ್ಟು ನಡೆಯಂಗಿಲ್ಲ. ಆ್ಯಂಟಿಬಯೋಟಿಕ್ ಭಾಳ ಡೋಸ್ ಕೊಡಬಾರ್ದು, ಒಂದೇ ಸ್ಪ್ರೇ ಆದ್ರೆ ಸಾಕೈತಿ, ಬ್ಯಾಕ್ ಟು ಬ್ಯಾಕ್ ಸ್ಪ್ರೇ ಕೊಡೋದಿಲ್ಲ. ಈಗೇನೈತಿ, ವಾಜ್ ಇವತ್ತು ಅರ್ಧ ಆಗೈತಿ, ನಾಳೆ ಅರ್ಧ ಆಗೋದೈತಿ ಅಂದ್ರೆ ಇವತ್ತು ಎಷ್ಟು ಪಡ ಆಗೈತಿ ಅಷ್ಟಕ್ಕೆ ನೀವು ವ್ಯಾಲಿಡಾ ಮತ್ತು ಕೋಸಾಡಿ ಸ್ಪ್ರೇ ಕೊಡ್ರಿ. ಆ ಥರ ನೆಕ್ಸ್ಟ್ ಡೇ ಏನು ಅರ್ಧ ಆಕೈತಿ ಅದಕ್ಕೆ ಅಷ್ಟಕ್ಕೆ ನೀವು ವೆಲಿಡ ಮತ್ತು ಕೋಸೈಡ್ ಸ್ಪ್ರೇ ಕೊಡ್ರಿ. ಈ ಪ್ರಕಾರ ಏನೈತಿ ಕೋಸೈಡ್ ಸ್ಪ್ರೇ ಅದನ್ನೊಂದು ಹಾಕೊಂಡು ಬಿಡ್ರಿ. ಈಗ ಏನೈತಿ ಅದ್ರ ವಾಸದ ಮುಂದಿನ ಸ್ಟೇಜ್ ಏನದಾವು ನಾವು ಜಿ ಎ ಕೊಡಕ್ಕೆ ಚಾಲೂ ಮಾಡ್ತೀವಿ. ಜಿ ಎ ಕೊಡೋ ಸ್ಟೇಜ್ದಾಗ ಏನೈತಿ ಈಗ ಮಳೆ ಬರೋದು ಇವತ್ತು ವಾತಾವರಣ ಐತಂದ್ರೆ ಇವತ್ತು ಒಂದಿಟ್ಟು ಜಿ ಎ ಅವಾಯ್ಡ್ ಮಾಡಿಬಿಡ್ರಿ, ಇವತ್ತು ಕೊಡಬೇಡ್ರಿ. ನೆಕ್ಸ್ಟ್ ಡೇ ಏನೈತಿ ವಾತಾವರಣ ಕ್ಲಿಯರ್ ಆದ ನಂತರ ನೀವು ಜಿ ಎ ಕೊಡ್ಬೋದು. ಜಿ ಎ ಒಂದಿಟ್ಟು ಕೊಡಾಕ ಭಾಳ ಗಡ್ಬಡಿ ಮಾಡಕ್ಕೆ ಹೋಗ್ಬೇಡ್ರಿ. ಜಿ ಎ ಏನೈತಿ ನೀವು ವಾತಾವರಣ ಕ್ಲಿಯರ್ ಆದ ನಂತರ ಒಂದಿಟ್ಟು ಜಿ ಎ ಕೊಟ್ರೂ ನಡಿತೈತಿ. ಇದೊಂದು ಮತ್ತೊಂದು ಹೇಳೋದಾತಂದ್ರೆ ನಿಮ್ಗೆ ಈಗ ಸಿಸ್ಟಮಿಕ್ ಸ್ಪ್ರೇ ಏನದಾವು ಹದಿನೈದು ದಿವಸ ವಾನ್ಸ್ ತಗೊಳಂತಲೇ ಏನೈತಿ ಸಿಸ್ಟಮಿಕ್ ಸ್ಪ್ರೇ ಕುಡುದಾದ್ರೂ ವಾತಾವರಣ ಕ್ಲಿಯರ್ ಆದ ನಂತರ ಬಿಸಿಲು ಬಿದ್ದ ನಂತರ ಬಿಸಿಲು ಇವತ್ತೈತಿ ಮಾಡು ಮಸುಕಿದ ವಾತಾವರಣ ಇಲ್ಲ ಅಂತ ಕನ್ಫರ್ಮ್ ಆದ್ರನ ಇದು ಸೈಕ್ಲೋನ್ ಒಂದಿಟ್ಟು ಮೂ ಇನ್ನೂ ಮೂರು ನಾಲ್ಕು ದಿವಸದ ತನಕ ಐತಿ ಅನ್ಕತಕ ಏನೈತಿ ಸಿಸ್ಟಮಿಕ್ ಫಂಗಿಸೈಡ್ ಯಾವುದು ಕೊಡಕ್ಕೆ ಹೋಗಬೇಡ್ರಿ. ಅದ್ರ ನಂತರ ನೀವು ಸಿಸ್ಟಮಿಕ್ ಫಂಗಿಸೈಡ್ ಕೊಡಕ್ಕೆ ನೀವು ಸ್ಟಾರ್ಟ್ ಮಾಡ್ಬೋದು. ಒಂದು ಫಂಗಿ ಸಿಸ್ಟಮಿಕ್ ಫಂಗಿಸೈಡ್ ಇಲ್ಲಂದ್ರೂ ಎರಡು ಮೂರು ದಿವ್ಸ ಕೆಲಸ ಮಾಡ್ತೈತಿ. ಅದ್ರ ನಂತರ ಒಂದು ಸಿಸ್ಟಮಿಕ್ ಕೊಡಂತಲೇ ಒಂದು ಎರಡು ದಿವಸ ಕಾಂಟ್ಯಾಕ್ಟ್ ಕೊಡೋದು, ಆಮೇಲೆ ಮತ್ತೊಂದು ಸಿಸ್ಟಮಿಕ್ ಹಿಂಗೆ ಕೊಟ್ಕೋತ ಹೋಗ್ರಿ. ಅಂದ್ರೆ ನಿಮ್ಮದು ಏನಾಕೈತಿ ಸರಿಯಾಗಿ ನಿಯೋಜನೆನೂ ಆಕೈ ಡೌನಿದ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಏನೈತಿ ಖರ್ಚನ್ನು ನಿಮ್ಮದು ಆಗಂಗಿಲ್ಲ. ಆದ ನಂತರ ಏನೈತಿ ಈಗ ಎಲ್ಲರ್ಕಿಂತ ಮುಖ್ಯವಾದ ಸ್ಟೇಜ್ ಅಂದ್ರೆ ಈಗ ಇಪ್ಪತ್ತೆಂಟು ದಿವಸದ ಮುಂದೆ ಮೂವತ್ತು ದಿವಸ ಹಿಡ್ಕೊಂಡು ಯಾರು ಮುಂದೆ ಅದಾರು, ಮುಂಕಟ್ ಚಾಟ್ನಿ ಸೆಪ್ಟೆಂಬರ್ದಾಗ ಯಾರು ಹೊಡೆದಾರು ಅವ್ರಿಗೆ ಇದು ಈಗ ಈ ಟೈಮ್ದಾಗ ಒಂದಿಟ್ಟು ಭಾಳ ಕಾಳಜಿ ತಗೊಳ್ದೈತಿ. ಒಂದಿಟ್ಟು ಈ ಸೈಕ್ಲೋನ್ ಪೀರಿಯಡ್ದಾಗ ಪಡೆದ ಕಾಳಜಿ ತಗೋಬೇಕಾಗೈತಿ. ಯಾಕಂದ್ರೆ ನಿಮ್ಮ ಪಡೆದ ಗ್ರೋತ್ ಹೆಂಗೈತಿ, ಶೂಟ್ ಹೆಂಗೆ ಹೊಂಟಾವು, ಗ್ರೋತ್ ಹೆಂಗೆ ಯಾವ ಟೈಪ್ ಐತಿ ಅಂದ್ರೆ ಕುಡಿ ಸ್ಲೋ ಹೊಂಟಾವು, ಫಾಸ್ಟ್ ಹೊಂಟಾವು. ಸ್ಲೋ ಹೊಂಟಿದ್ರೆ ಏನು ಅದಕ್ಕೇನು ಬಿಡಕ್ಕೆ ಹೋಗ್ಬೇಡ್ರಿ, ಫಾಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆದ್ರೆ ಫಾಸ್ಟ್ ಹೊಂಟಿದ್ರೆ ನಿಮ್ಗೆ ಅದಕ್ಕೆ ಒಂದಿಟ್ಟು ಕಂಟ್ರೋಲ್ದಾಗ ತರಬೇಕಾಕೈತಿ. ಒಂದಿಟ್ಟು ಅದಕ್ಕೆ ನೀವು ಏನ ಕ ಇದನ್ನು ಮಾಡ್ಬೇಕಾಕೈತಿ. ನೀವು ನೋಡ್ರಿ ಶೂಟ್ ಭಾಳ ಫಾಸ್ಟ್ ಹೋಗಿತ್ತಂದ್ರೆ ಡ್ರಿಪ್ಪಿಗೆ ಏನೈತಿ ಜೀರೋ ಜೀರೋ ಐವತ್ತು ಈ ಗೊಬ್ಬರ, ಅದ್ರ ಜೊತೆ ಅಮೋನಿಯಂ ಮಾಲಿಬ್ಡೇಟ್ ನೂರು gram per acre, zero zero ಐವತ್ತು ಐದರಿಂದ ಎಂಟು ಕೆ ಜಿ. ಯಾ ಯಾವ ಪ್ರಕಾರ ಸ್ಪೀಡ್ ಐತೆ ಅದ್ರ ಮ್ಯಾಗ, ಭಾಳ ಸ್ಪೀಡ್ ಇತ್ತು, ತುದಿ ಭಾಳ ವಂಕ ಐತಿ, ಭಾಳ ಸ್ಪೀಡ್ ಓಡತೈತಿ, ಗಣಿಕ್ಯಾಗಿಂದ ಇಂಟರ್ನೋಡಲ್ ಗ್ಯಾಪ್ ಏನೈತಿ, ಗಣಿಕಿ ಗಣಿಕಿ ಉದ್ದುದ್ದು ಗಣಿಕಿ ಬೀಳತ್ತಾವು, ಹಿಂಗೇನ್ರ ಇತ್ತಂದ್ರೆ ಎಕರೆಗೆ ಹತ್ತು ಕೆ ಜಿ ತನಕ ಜೀರೋ ಜೀರೋ ಐವತ್ತು ಮತ್ತು ನೂರು ಗ್ರಾಮ್ ಅಮೋನಿಯಂ ಮಾಲಿಬ್ಡೇಟ್ ಈ ಥರ ಆ ಥರ ಎರಡು ಕೆ ಜಿ ಬೆಲ್ಲ ಮಿಕ್ಸ್ ಮಾಡಿ ನೀವು ಬಿಟ್ರೆ ಅಪ್ಟೆಕ್ ಫಾಸ್ಟೂ ಆಕೈತಿ. ಈ ಪ್ರಕಾರ ಕೊಡ್ರಿ. ಇರ್ಲಿಕ್ಕಾರ ಏನೈತಿ ಶೂಟ್ ಶೂಟ್ ಅಟ್ಟೇನು ಫಾಸ್ಟ್ ಇಲ್ಲ ಅಂದ್ರೂ ಒಂದಿಟ್ಟು ಕಂಟ್ರೋಲ್ದಾಗ ಇಡಬೇಕಾಗೈತಿ. ಮೀಡಿಯಮ್ ಟೈಪ್ ಇದ್ರೂ ನೀವು ಎಕರೆಗೆ ಒಂದು ಐದು ಕೆ ಜಿ ಜೀರೋ ಜೀರೋ ಐವತ್ತು ಮತ್ತು ಅಮೋನಿಯಂ ಮಾಲಿಬ್ಡೇಟ್ ನೂರು ಗ್ರಾಮ್ ಅದ್ರ ಜೊತೆ ಎರಡು ಕೆ ಜಿ ಬೆಲ್ಲ ಮಿಕ್ಸ್ ಮಾಡಿ ನೀವು ಕೊಟ್ರೂ ಚಲೋ ಇರ್ತೈತಿ, ಕಂಟ್ರೋಲ್ದಾಗ ಇರ್ತೈತಿ ಗ್ರೋತ. ಇದು ಡ್ರಿಪ್ ಮುಖಾಂತರ ಮಾಡೋದು. ಮತ್ತೊಂದು ಮಾಡೋದು ಏನಂದ್ರೆ ಡ್ರಿಪ್ ಮುಖಾಂತರ, ಈಗ ಡ್ರಿಪ್ ಮುಖಾಂತರ ಮಾಡೋದಾತು. ಈಗ ಸ್ಪ್ರೇ ಮುಖಾಂತರ ಮಾಡೋದಿತ್ತಂದ್ರೆ ಈಗ ಏನು ಮಾಡ್ಬೇಕಂದ್ರೆ ಅಲ್ಲಿ ನೀವೀಗ ಸದ್ಯ ಬಿಸಿಲು ಸಿಗ್ತಾ ಇಲ್ಲ, ಮಾಡ್ ಫುಲ್ ಹಾಕಿದ್ದೈತಿ. ಮತ್ತು ಏನಾಕೈತಿ ಈ ಟೈಮ್ದಾಗ ಫೋಟೋಸಿಂಥೆಸಿಸ್ ಅಂದ್ರೆ ದ್ಯುತಿ ಸಂಶ್ಲೇಷಣ ಕ್ರಿಯೆ ಸ್ಲೋ ಆಗಿಬಿಡ್ತೈತಿ. ಫುಡ್ ಪ್ರೊಸೆಸಿಂಗ್ ಏನೈತಿ ಒಂದು ನಾವು ಅದು ಇದನ್ನು ಏನನ್ನೋದಿದ ಫುಡ್ ಪ್ರೊಸೆಸಿಂಗ್ ಫ್ಯಾಕ್ಟ್ರಿ ಏನಿರ್ತೈತಿ ಗಿಡದಾಗ, ಈ ಎಲ್ಲ ಇದೇನು ನಡೀತಿರ್ತೈತಿ. ಸೂರ್ಯಕಿರಣ ತಗೊಳ್ದು, ಆಮೇಲೆ ಗೊಬ್ಬರದ ಏನೈತಿ ನಾವು ನೈಟ್ರೇಟ್ದಾಗ ರೂಪಾಂತರಣೆ ಮಾಡೋದು, ನೈಟ್ರೇಟ್ದಿಂದ ಪ್ರೋಟೀನ್ಸ್ ಮಾಡೋದು, ಪ್ರೋಟೀನ್ಸ್ದಿಂದ ಕಾರ್ಬೋಹೈಡ್ರೇಟ್ಸ್ ಮಾಡಿ ಎಲೆ ಕಡೆ ಕಾಯಿ ಕಡೆ ಕಳಿಸೋದು, ಇದೇನು ಸಿಸ್ಟಮ್ ಇರ್ತೈತಿ. ಈ ಸಿಸ್ಟಮ್ ಎಲ್ಲ ಸ್ಲೋ ಆಗಿಬಿಟ್ಟಿರ್ತೈತಿ, ಇಲ್ಕರ ನಿಂತು ಬಿಟ್ಟಿರ್ತೈತಿ. ಆಯ್ತು, ಇದ್ರಾಗ ಏನು ಮಾಡಬೇಕು, ಇದು ಬಂದಾತು, ಇದು ಸ್ಟಾಪ್ ಆತಂದ್ರೆ ನಮ್ಗೆ ಏನಾಕೈತಿ, ನಮಗೊಂದು ಪ್ರಾಬ್ಲಮ್ ಬರಕ್ಕೆ ಚಾಲು ಆಕೈತಿ. ಆ ಪ್ರಾಬ್ಲಮ್ ಏನಂದ್ರೆ ಕಾಳು ಜಡ್ಸೋದು ಪ್ರಾಬ್ಲಮ ಮತ್ತು ಕೊಳಿ ರೋಗ, ಇವು ಪ್ರಾಬ್ಲಮ್ ಬರಕ್ಕೆ ಚಾಲು ಆಕ್ಕಾವು. ಇದ್ರಾಗ ಸನ್ಲೈಟ್ ಸರಿಯಾಗಿ ಸಿಗ್ತಿರ್ಲಿಕ್ಕಾರ ನಾವು ಇಲ್ಲಿ ಒಂದು ಫುಲ್ವಿಕ್ ಆ್ಯಸಿಡ್ ಸ್ಪ್ರೇ ಕೊಡಬೇಕು. ಫುಲ್ವಿಕ್ ಆ್ಯಸಿಡ್ ನೂರು ಲೀಟ್ರ್ಗೆ ಇಪ್ಪತ್ತೈದು ಗ್ರಾಮ್ ಪೌಡರ್ ಫಾರ್ಮ್ದಾಗಿಂದ ಫುಲ್ವಿಕ್ ಆ್ಯಸಿಡ್ ನೀವು ಯಾವ ಕಾಂಟ್ಯಾಕ್ಟ್ ಫಂಗಿಸೈಡ್ದಾಗಿಂದ ಮಿಕ್ಸ್ ಮಾಡಿ ಕೊಡ್ಬೋದು. ನೀವು ಇಲ್ಲೊಂದು ಸ್ಪ್ರೇ ಕೊಡ್ರಿ ಅದನ್ನು. ಆದ ನಂತರ ಇದು ಫುಲ್ವಿಕ್ ಆ್ಯಸಿಡ್ ಏನು ಮಾಡ್ತೈತಿ ಅಂದ್ರೆ, ಈ ಫುಲ್ವಿಕ್ ಆ್ಯಸಿಡ್ಗೆ ಸೈಂಟಿಫಿಕ್ ನಾಲೆಜ್ದಾಗ ಸೆಕೆಂಡ್ ಸನ್ ಅಂತಾರೆ. ಸೆಕೆಂಡ್ ಸನ್ ಅಂದ್ರೆ ಏನ, ಎರಡನೇ ಸೂರ್ಯ. ಒಂದು ಸೂರ್ಯ ಮಾಡಿ ಬರಂತಲೇ ಮುಸ್ಕೊಂಡಂದ್ರೆ ಇದೇನೈತಿ ಸೆಕೆಂಡ್ ಸನ್, ಎರಡನೇ ಸೂರ್ಯ ಇದೇನೈತಿ ಒಂದಿಟ ದ್ಯುತಿ ಸಂಶ್ಲೇಷಣ ಫೋಟೋಸಿಂಥೆಸಿಸ್ ಆಕ್ಟಿವ್ ಇಡಾಕ, ಫುಡ್ ಪ್ರೊಸೆಸಿಂಗ್ ಮಾಡಕ್ಕೆ ಗಿಡಕ್ಕೆ ಹೆಲ್ಪ್ ಮಾಡ್ತೈತಿ. ಅದಕ್ಕೆ ಇದು ಫುಲ್ವಿಕ್ ಆ್ಯಸಿಡ್ ನೂರು ಲೀಟರ್ಗೆ ಇಪ್ಪತ್ತೈದು ಗ್ರಾಮ್ದಂಗೆ ಹಾಕಿ ಒಂದು ಸ್ಪ್ರೇ ಕೊಡ್ರಿ. ಆಮೇಲೆ ಏನು ಮಾಡೋದೈತಿ, ಈಗ ಕಾಳು ಜಡ್ಸೋ ಸ್ಟೇಜ್ ಚಾಲು ಇರ್ತೈತಿ. ಇದ್ರಾಗ ನಮಗೆ ಏನು ಮಾಡೋದೈತಿ, ಸಲ್ಫರ ಕಾಪರ ಒಂದೀಟ್ ಅವಾಯ್ಡ್ ಮಾಡೋದೈತಿ. ಸಲ್ಫರ್ ಕಾಪರ್ದ ಸ್ಪ್ರೇ ಈಗ ಸದ್ಯ ನೀವು ಇದಕ್ಕೇನೈತಿ ಕೊಡುವುದಿಲ್ಲ. ಅದೇ ಥರ ನೀವು ಸ್ಪ್ರೇ ಮುಖಾಂತರ ಇದಕ್ಕೆ ಕ್ಯಾಲ್ಸಿಯಂ, ಬೋರಾನ್, ಮ್ಯಾಗ್ನೇಷಿಯಂ ಮೂರು ನ್ಯೂಟ್ರಿಯೆಂಟ್ ಫುಲ್ ಲೋಡ್ ಮಾಡಿಬಿಡೋದೈತಿ. ಇದ್ರಾಗ ನಾವು ಚಾರ್ಟ್ದಾಗ ಅನ್ಕ ಮೊದ್ಲಿನ ಹಿಡ್ದ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿವಸ ಹಿಡ್ದ ನಾವು ಇದನ್ನ ಫ್ಲವರಿಂಗ್ ಹೇಳೋ ತನಕ ಮೂರು ಮೂರು ಸ್ಪ್ರೇ ನಾವು ಕೊಟ್ಟಿರ್ತೀವಿ. ಆದ್ರೆ ಈಗ ಯಾರು ನಮ್ದು ಮೆಂಬರ್ಶಿಪ್ ತೊಗೊಂಡಿಲ್ಲ ಅವ್ರಿಗಾಗಿ ಹೇಳೋದಾತಂದ್ರೆ ಇದೇನೈತಿ, ಈಗ ಈಗ ಇಪ್ಪತ್ತೈದು ನಿಮ್ಮದು ಎಷ್ಟು ಇಪ್ಪತ್ತೈದನೇ ದಿವಸ ಹಿಡ್ದ ಪ್ಲಾಟ್ ಇದ್ರೂ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಬೋರಾನ್ ನೀವು ಕೊಟ್ಕೋತೀರಿ. ಮತ್ತು ಈಗೇನು ಏನೋ ಫ್ಲವರಿಂಗ್ ಎದ್ದಿಲ್ಲ ಅನ್ಕತಕನ ನಮಗೆ ಬೋರಾನ್ ಏನೈತಿ ಒಂದು ಎರಡೆರಡು ಸ್ಪ್ರೇ ಹಾಕೊಳ್ದೈತಿ. ಬೋರಾನ್ ಫ್ಲವರಿಂಗ್ದಾಗ ಕೊಡೋದಿಲ್ಲ. ಈಗ ಏನೈತಿ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಬೋರಾನ್ ಚಿಲೆಟೆಡ್ದಾಗಿಂದ ಅದನ್ನ ತಗೊಳ್ದೈತಿ. ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಬೋರಾನ್ ಮೂರು ಒಂದೊಂದು ಗ್ರಾಮ್ ಲೀಟ್ರಕ್ಕೆ ಒಂದೊಂದು ಗ್ರಾಮ್ದಂಗೆ ತೊಗೊಂಡ ಈ ಥರದನು ಒಂದೊಂದು ಸ್ಪ್ರೇ ಹಾಕೊಳ್ದೈತಿ. ಆದ್ರೆ ಇದ ನಂತರ ನಮ್ಗೇನು ಮಾಡೋದೈತಿ, ತುದಿ ಹೊಡ್ಯಾಕೆ ಬಂದಿದ್ರೆ ತುದಿ ಹೊಡ್ಕೊಳ್ದೈತಿ, ಶೆಂಡ ಸ್ಟಾಪಿಂಗ್ ಬಂದಿದ್ರೆ ಸ್ಟಾಪ್ ಮಾಡ್ಕೊಳ್ದೈತಿ. ಕಾ ಅದ್ರಾಗನು ಆ ಶೆಂಡ ಸ್ಟಾಪ್ ಮಾಡುವಾಗ ಕಾಳು ಜಡಿಸ್ತಿದ್ರೆ ಯಾವುದು ಕೆಲಸ ಮಾಡೋದಿಲ್ಲ ಅನ್ಕತಕ ನಾವೇನೈತಿ ಸ್ಟಾಪ್ ಮಾಡಿರ್ತೈತಿ. ಈಗ ನೀವು ಕಾಳು ಉದುರ್ತಿದ್ರ ಫ್ಲವರಿಂಗ್ಕಿಂತ ಮೊದಲನೇ ಸ್ಟೇಜ್ದಾಗ ಈಗ ಏನೈತಿ, ಆ ಸ್ಟೇಜ್ದಾಗ ಭಾಳ ಕಾಳು ಜಡಿಸ್ತಾವ. ಏನು ಫ್ಲವರಿಂಗ್ದಾಗ ಜಡ್ಸಂಗಿಲ್ಲ ಕರೆ, ಇದೇನಾಕೈತಿ ಕುಲನ್ ಆಗಿ ಹೋಕೈತಿ. ಅವಾಗ ಏನೈತಿ, ನೀವು ಕೈಲಿ ಜಾಡ್ಸಂತ್ಲೇ ಜಡಿಸ್ತಿದ್ರನ ಅದಕ್ಕೇನು ಮಾಡೋದಿಲ್ಲ, ಐತಿ ಹಂಗೆ ಬಿಡೋದೈತಿ. ಕೈಲಿ ನೀವು ಹಿಂಗೆ ನಾ ಝಾಡಿಸಿ ನೋಡ್ನಿ, ಒಂದಿಟ್ಟ ಹಿಂಗೆ ಬಟ್ಲಿ ಹೊಡೆದು ನೋಡ್ನಿ, ಹಿಂಗೇನ್ರ ಮಾಡ್ರೆ ಅದು ನಾಲ್ಕು ಕಾಳು ಆ ಥರ ಇನ್ನೂ ಉದುರುವ ಅದಾವು. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಹಂಗೆ ಉದುರ್ತಿದ್ರು ಏನೂ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. Fifty percent above fifty percent ಮುಂದೆ ಏನ್ರಿ ಕಾಳು ಉದುರ್ತಿತ್ತಂದ್ರೆ ಅದಕ್ಕೆ ಏನೈತಿ ನಿಮ್ಗೆ ಬೇರೆ ಏನ್ರ ಸ್ಪ್ರೇ ಮಾಡಬೇಕಾಗೈತಿ. ಆಮೇಲೆ ಏನೈತಿ ಅಲ್ಲಿ ನೀವು ನೀರನ್ಕ ಈ ಸ್ಟೇಜ್ದಾಗ ಒಂದಿಟ್ಟು ಕಂಟ್ರೋಲ್ದಾಗ ಇಡ್ರಿ. ನೀರೇನು ಹೆಚ್ಚಿಗೆ ಕೊಡಕ್ಕೆ ಹೋಗ್ಬೇಡ್ರಿ, ಎಷ್ಟು ಬೇಕಾದಷ್ಟೇ ಇಡ್ರಿ, ಬರು ಇರಲಿ ನೆಲದಾಗ. ಆಮೇಲೆ ಏನೈತಿ ಅಲ್ಲಿ ಸ್ಪ್ರೇ ನೀವು ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಬೋರಾನ್ ಕೊಡ್ರಿ, ಆದ್ರೆ ಫಾಸ್ಫರಸ್ ಕೊಡ್ರಿ, ಜೀರೋ ಒನ್ ಚೌತೀಸ್ದು ಒಂದು ಸ್ಪ್ರೇ ಕೊಡ್ರಿ. ಫಾಸ್ಫರಸ್ ಹೆಚ್ಚು ಕೊಟ್ರಿದಂದ್ರೆ ಫ್ಲವರಿಂಗ್ ಫಾಸ್ಟ್ ಬರಕ್ಕೆ ಹೆಲ್ಪ್ ಆಕೈತಿ. ಅಲ್ಲಿ ರೋಕೋದು ಒಂದು ಸ್ಪ್ರೇ ಕೊಡ್ರಿ, ಬಾವಿಸ್ಟಿಂದ ಒಂದು ಸ್ಪ್ರೇ ಹೋಗಲಿ, ಝೋಲ್ ಗ್ರೂಪ್ದಾಗಿಂದ ಒಂದು ಸ್ಪ್ರೇ ಹೋಗಲಿ, ಫಾಲಿಕ್ಯೂರ್ ಹೋಗಲಿ. ಫಾಲಿಕ್ಯೂರ್ ಮತ್ತು P S P ninety six phosphorus ಮತ್ತು ಅದನ್ನು ಎರಡು ಕೂಡಿಸ್ಕೊಟ್ರು ಅದು ಸ್ಪ್ರೇ ಹೋಗಲಿ. ಈ ಸ್ಪ್ರೇ ಏನು ಹಾಕಾವು ನಮ್ಗೆ ಕೊಳೆ ರೋಗಕ್ಕೆ ಅದು ತಡ್ಯಾಕ ಹೆಲ್ಪ್ ಮಾಡ್ತಾವು. ಈ ಸ್ಪ್ರೇಗಳು ಹೋಗಲಿ ಅಲ್ಲಿ. ಆದ್ರೂ ಏನೈತಿ ಕೊಳೆ ರೋಗ ಏನೈತಿ ಯಾವುದೂ ಔಷಧಿಯಿಂದ ನಿಂದ್ರಂಗಿಲ್ಲ ಏನಿಲ್ಲ. ಆದ್ರೂ ಇದೇನೈತಿ ಎರಡು ಮೂರು ದಿವ್ಸನಾಗ ಭಾಳ ಸೈಕ್ಲೋನ್ ಐತಿ, ಅಷ್ಟೇನು ಮಳೆ ಇಫೆಕ್ಟ್ ಆಗಂಗಿಲ್ಲ. ಅಂದ್ರೂ ನಾವು ಇದನ್ನು ಕಾಳಜಿ ತಗೊಳ್ದೈತಿ ಈ ಪಡದಕ್ಕ. ಅದ್ರ ಮುಂದೆ ಮತ್ತೊಂದು ಏನು ಮಾಡ್ಕೊಳ್ದಂದ್ರೆ ಈಗ ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಬೋರಾನನ್ನು ಕೊಟ್ಟು ನಾವು ಹೇಳಿದ್ವಿ, ಆದ್ರೆ ಸ್ಪ್ರೇ ಮುಖಾಂತರ ಏನು ನಾವು ಕಾಳಜಿ ತಗೋಬೇಕು ಅದನ್ನು ಹೇಳಿದ್ವಿ. ನಮಗೆ ಮತ್ತೊಂದು ಮಾಡೋದೈತಿ, ನಾ ಹೇಳ್ದಂಗೆ ನಾ ಜಾಡ್ಸೋದು ನೋಡೋದಿಲ್ಲ, ಜಾಡ್ಸಿ ನೋಡ್ರೆ ಬೀಳತೈತಿ ಅದ. ನೀವು ಗಾಳಿಲೇ ಉದುರ್ತಿದ್ರ, ಗಾಳಿ ಹಿಂಗೆ ಬತ್ತು ಗಾಳಿಲೇನು ಉದುರ್ತಿದ್ರ ಅದು ಗಳಾಗತೈತಿ ಅಂತ ತಿಳ್ಕೊಳ್ಳೋದು, ಕಾಳಿ ಉದ್ರತಾವತ್ತ ತಿಳ್ಕೊಳ್ಳೋದು. ನೀವು ಕೈಲಿ ಹೊಡ್ಯಾಂತ್ಲೆ ಜಾಡ್ಸಂತ್ಲೆ ಬೀಳ್ತಿದ್ರ ಅದ ಏನೈತಿ ನಾಜುಕ್ ಸ್ಟೇಜ್ ಇರ್ತೈತಿ, ಇನಿಷಿ ಅಗದಿ ಸಣ್ಣಗೆ ಕೂದ್ಲು ಎಳಿ ಅಂತ ಅದ್ರ ಉದ್ದೇಟ್ ಇರ್ತಾವು. ಅವಾಗ ಅದು ನೀವು ಕೈಲಿ ಜಾಡ್ಸಿದ್ರೆ ಜಡ್ಸೋದೇ ಐತಿ ಅದ. ನೀವು ಜಡ್ಸಕ್ಕೆ ಹೋಗ್ಬೇಡ್ರಿ, ಹೆಂಗೆ ಫ್ಲವರಿಂಗ್ ಎಳ್ಳಕ್ಕೆ ಸ್ಟಾರ್ಟ್ ಆಕೈತಿ ಹಂಗೆ ಜಡ್ಸೋದ ಸ್ಟಾಪ್ ಆಕಿರ್ತೈತಿ. ಅದಕ್ಕೆ ಫ್ಲವರಿಂಗ್ ಎಳ್ಳಿ, ಫ್ಲವರಿಂಗ್ ಫಾಸ್ಟ್ ಎಳ್ಳಿ, ಎಷ್ಟು ಸನ್ಲೈಟ್ ಸಿಗ್ತೈತಿ ಅಷ್ಟು ಫಾಸ್ಟ್ ಏಳ್ತೈತಿ. ಇದೇನೈತಿ ಸೈಕ್ಲೋನ್ ಐತಿ ಅನ್ಕತಕ ಇದ ಒಂದಿಟ್ಟು ಆ ಪ್ರಾಬ್ಲಮ್ ಇರೋದೈತಿ. ನಾ ಹೇಳಿದ್ದನ್ನು ಸ್ಪ್ರೇಯನ್ನು ಮಾಡ್ಕೋರಿ. ಮತ್ತು ಮತ್ತೇನು ಸ ನಿಮ್ಗೇನ್ರೆ ಪ್ರಾಬ್ಲಮ್ ಅದು ಅನಿಸ್ತು, ಏನ್ರೆ ನಿಮ್ಗೆ ಅನಿಸ್ತಂದ್ರೆ ಈ ಸ್ಕ್ರೀನ್ ಮ್ಯಾಗ ಏನು ನಂಬರ್ ನಿಮ್ಗೆ ತೋರ್ಸಾತೈತಿ ಆ ನಂಬರ್ ಮ್ಯಾಗ ನೀವು ಕಾಲನ್ನು ಮಾಡ್ಬೋದು. ನೀರಿನ ಮ್ಯಾಗ ಕಂಟ್ರೋಲ್ ಇಡ್ರಿ, ನೀರು ಹೆಚ್ಚು ಕೊಟ್ಟಂದ್ರೆ ಕೊಳೆ ರೋಗಕ್ಕೆ ಹೆಚ್ಚು ಹೋಕೈತಿ. ಇದನ್ನಷ್ಟು ಮಾಡ್ಕೋರಿ. ಆಮೇಲೆ ನಂತರ ಏನೈತಿ ಆನ್ಲೈನ್ ರಿಜಿಸ್ಟ್ರೇಷನ್ ಈ ಮಂತ್ ಎಂಡ್ ಮಟ್ಟ ನಡೆದೈತಿ ನಮ್ದು. ನೀವು ಪ್ಲಾಟ್ ರಿಜಿಸ್ಟರ್ ಮಾಡ್ಸೋರು ಇದ್ರಂದ್ರೆ ಇದೇ ತಿಂಗಳದಾಗ ಈಗ ರಿಜಿಸ್ಟರ್ ಮಾಡ್ಕೋರಿ. ಇಂಥ ವಾತಾವರಣದಾಗ ಬಹಳ ಮುಖ್ಯವಾದ ಅದು ಒಂದು ನಿಮ್ಗೆ ಹೆಲ್ಪ್ ಆಕೈತಿ. ಧನ್ಯವಾದ.